om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಅಕಾಲ್ ಮೂರ್ತಿ ತಂದೆ ಶಿವಬಾಬಾ ಬ್ರಹ್ಮರಥದಲ್ಲಿ ಪ್ರವೇಶಿಸಿ ಜ್ಞಾನ ನೀಡುತ್ತಾರೆ. ಬ್ರಹ್ಮ ಸ್ವತಃ ದೇವತೆ ಅಲ್ಲ, ಅವರು ಪ್ರಜಾಪಿತ ಬ್ರಾಹ್ಮಣರ ತಂದೆ. ಬ್ರಾಹ್ಮಣರು ಬ್ರಾಹ್ಮಣರು ಬ್ರಾಹ್ಮಣರಿಂದಲೇ ದೇವತೆಗಳ ಸೃಷ್ಟಿ. ಬ್ರಹ್ಮ ವಿಷ್ಣು ಪರಿವರ್ತನೆ ಆತ್ಮಯಾನದ ರಹಸ್ಯ. ಕ್ರೈಸ್ತ, ಬೌದ್ಧ, ಇಸ್ಲಾಂಗಳ ಮೂಲ ಹೆಸರಿನಂತೆ ಬ್ರಾಹ್ಮಣರಿಂದ ಬ್ರಾಹ್ಮಣ ಹೆಸರು. ಬ್ರಹ್ಮ ಆತ್ಮವೇ ಮೊದಲ ಜನ್ಮದಲ್ಲಿ ಕೃಷ್ಣನಾಗಿದ್ದನು. ಎಂಬತ್ನಾಲ್ಕು ಜನ್ಮಗಳ ಅಂತ್ಯದಲ್ಲಿ ಬ್ರಹ್ಮರೂಪದಲ್ಲಿ ಆತ್ಮ ತಂದೆಯ ರಥ, ದೇಹವೇ ಅಕಾಲ ಸಿಂಹಾಸನ, ಆತ್ಮ ಅಜರ ಅಮರ. ಸತ್ಯಯುಗದ ಆರಂಭದಲ್ಲಿ ದೇವತೆಗಳು ಶ್ರೇಷ್ಠ ಕುಲ. ಲೌಕಿಕ ಬ್ರಾಹ್ಮಣರು ಮತ್ತು ಆಧ್ಯಾತ್ಮಿಕ ಬ್ರಾಹ್ಮಣರು ವಿಭಿನ್ನರು. ರಾಜ್ಯವಿಲ್ಲದ ಬ್ರಾಹ್ಮಣರು, ರಾಜ್ಯ ಸಿಗುವುದು ದೇವತೆ ರೂಪದಲ್ಲಿ ಮಾತ್ರ. ಮೊದಲ ಭಾರತದಲ್ಲಿ ಡಬಲ್ ಕಿರೀಟಧಾರಿ ರಾಜರು, ಈಗ ಕಿರೀಟವೇ ಇಲ್ಲ. ವಿದ್ಯೆ ಆಧಾರಿತ ಗೌರವ. ಕೃಷ್ಣನ ಹೆಸರು ತಂದೆಗಿಂತಲೂ ದೊಡ್ಡದು. ಎಂಬತ್ನಾಲ್ಕು ಜನ್ಮಗಳ ಕ್ಯೂ ನಂಬರ್ವಾರ್ ಪ್ರಕಾರ ಪುನರ್ಜನ್ಮ. ಕಲಿಯುಗ ದುಃಖಮಯ, ಸತ್ಯುಗ ಸ್ವಾಭಾವಿಕ ಸುಖಮಯ. ದುಃಖದ ಅಲೆಗಳು ಹಳೆಯ ಕರ್ಮಭೋಗ, ಯೋಗಬಲದಿಂದ ನಿವಾರಣೆ. ಯೋಗಬಲವಿಲ್ಲದೆ ಇದ್ದರೆ ಶಿಕ್ಷೆ ಮೂಲಕ ಲೆಕ್ಕ ಮುಗಿಸಬೇಕು. ನೆನಪಿನ ಯಾತ್ರೆಯ ಏರಿಳಿತ, ಜ್ಞಾನ ಶಾಶ್ವತ. ಕಾಮ ಮಹಾಶತ್ರು, ಇದರಲ್ಲೇ ಹೆಚ್ಚಿನ ಸೋಲು. ಸತ್ಯ ಸೇವೆಯ ಮೂಲಕ ಅವಿನಾಶಿ ಖುಷಿ. ಬೃಹಸ್ಪತಿ ದಶೆಯಂತಹ ಶ್ರೇಷ್ಠ ಸಮಯ ಈಗಲೇ. ಸರಳ ಆಕರ್ಷಕ ಸಾರಾಂಶ. ಶಿವಬಾಬಾ ಎಂಬ ಅಕಾಲ ಮೂರ್ತಿ ತಂದೆ ಬ್ರಹ್ಮಾರಥದಲ್ಲಿ ಪ್ರವೇಶಿಸಿ ನಮಗೆ ಅಜ್ಞಾನ ಕತ್ತಲೆಯಿಂದ ಜ್ಞಾನ ಬೆಳಕಿಗೆ ಕರೆದುಕೊಂಡು ಬರುತ್ತಾರೆ. ಬ್ರಹ್ಮ ಸ್ವತಃ ದೇವತೆ ಅಲ್ಲ, ಆದರೆ ದೇವತೆಗಳ ಬೀಜ ಬ್ರಾಹ್ಮಣರ ತಂದೆ. ಇಂದಿನ ಬ್ರಾಹ್ಮಣರು ನಾಳೆಯ ದೇವತೆಗಳು. ಬ್ರಹ್ಮ ಆತ್ಮವೇ ಹಿಂದೆ ಕೃಷ್ಣನಾಗಿದ್ದನು. ಎಂಬತ್ನಾಲ್ಕು ಜನ್ಮಗಳ ಯಾನದಲ್ಲಿ ಈಗ ಪ್ರಜಾಪಿತನಾಗಿ ಆತ್ಮಗಳಿಗೆ ತಂದೆಯ ಪರಿಚಯವನ್ನು ನೀಡುತ್ತಾನೆ.
ನಾವು ನೆನಪಿನ ಯಾತ್ರೆಯಲ್ಲಿ ನಿರಂತರ ಉತ್ಸಾಹದಿಂದಿರಬೇಕು. ವಿದ್ಯೆಯಲ್ಲಿ ಹಿಂದೆ ಬಾರದು. ಕಾಮದಂತಹ ವಿಕಾರ ಶತ್ರುಗಳಿಂದ ದೂರವಿರಬೇಕು. ಪ್ರತಿಯೊಂದು ಕ್ಷಣವೂ ನಮ್ಮ ಅದೃಷ್ಟವನ್ನು ನಿರ್ಮಿಸುತ್ತದೆ. ಇದು ಬೃಹಸ್ಪತಿ ದಶೆಯಂತೆ ಶ್ರೇಷ್ಠ ಸಮಯ. ಸೇವೆ ಮತ್ತು ಪವಿತ್ರತೆಯ ಮೂಲಕ ಅವಿನಾಶಿ ಖುಷಿಯ ಸಾಗರದಲ್ಲಿ ತೇಲಾಡೋಣ. ಮಾರಲ್ ಸ್ಟೋರಿ: ಒಬ್ಬ ರಾಜಕುಮಾರನು ತನ್ನ ಅರಮನೆಯನ್ನು ಬಿಟ್ಟು ಅರಣ್ಯದಲ್ಲಿ ತಪ್ಪಿಸಿಕೊಂಡು ಅಲ್ಲಿ ಒಬ್ಬ ಋಷಿಯನ್ನು ಭೇಟಿ ಮಾಡಿ, ನಾನು ಸಾಮಾನ್ಯವನೋ ಅಥವಾ ರಾಜಕುಮಾರನೋ ಎಂದು ಕೇಳಿದ. ಋಷಿ ನಗೆ ಮಾಡಿ, ನೀನು ಯಾರಾಗಿರುವೆ ಎಂಬುದು ನಿನ್ನ ನೆನಪು ಮೇಲೆ ಅವಲಂಬಿತ. ನೆನಪಿದ್ದರೆ ಅರಮನೆ ನಿನ್ನದು, ಮರೆತರೆ ಅರಣ್ಯವೇ ನಿನ್ನ ಮನೆ. ಪಾಠ: ತಂದೆಯ ನೆನಪು ನಮ್ಮ ರಾಜಧಾನಿಯ ಬಾಗಿಲು. om shanti.